ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಒಂದು ರುಚಿಯಾದ ಟೊಮೆಟೊ ಗೊಜ್ಜು ಮಾಡೋಣ. ಒಂದು ಮ್ಯಾಜಿಕ್ ಪೌಡರ್ ಬಳಸಿ ಈ ಗೊಜ್ಜು ಮಾಡೋದು. ನೀವೊಮ್ಮೆ ಈ ಥರ ಗೊಜ್ಜು ಮಾಡಿ ಟೇಸ್ಟ್ ಮಾಡಿದರೆ ಖಂಡಿತ ವಾರಕ್ಕೆ 2 ಸಲ ಆದರೂ ಟೊಮೆಟೊ ಗೊಜ್ಜು ಮಾಡಿ ಎಂಜಾಯ್ ಮಾಡ್ತೀರಾ. ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆ ಟೊಮೆಟೊ ಗೊಜ್ಜು ಮಾಡೋದು ನೋಡೋಣ. ನಾವಿಲ್ಲಿ ಟೊಮೆಟೊ ಗೊಜ್ಜು ಮಾಡಲಿಕ್ಕೆ ಒಂದು 4 ನೀರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ 4 ಟೊಮೆಟೊ ಕೂಡ ತೊಗೊಂಡಿದ್ದೀವಿ. ಹುಳಿ ಟೊಮೆಟೊ ಅಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಜೊತೆಗೆ ಒಂದು 5-6 ಹಸಿರು ಮೆಣಸು ಚೆನ್ನಾಗಿ ಕಟ್ ಮಾಡಿದ್ದೀವಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀವಿ, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು 6 ಚಮಚ ಎಣ್ಣೆ ತೊಗೊಂಡಿದ್ದೀವಿ. ಗೊಜ್ಜಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕಾಗುತ್ತೆ. ಗೊಜ್ಜು ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೇವೆ. ಈಗ ಎಣ್ಣೆ ಹಾಕ್ಕೊಳ್ಳೋಣ, ಸಾಸಿವೆ ಹಾಕ್ಕೊಳ್ಳೋಣ. ನೀರುಳ್ಳಿ ಹಾಕ್ಕೊಳ್ಳೋಣ. ಕರಿಬೇವು ಸೊಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿರು ಮೆಣಸು ಕೂಡ ಸೇರಿಸ್ಕೊಳ್ಳೋಣ. ನಿಮ್ಗೆ ಖಾರ ಜಾಸ್ತಿ ಬೇಕಾದರೆ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೋಬೋದು. ಈ ಗೊಜ್ಜು ಒಂದು ಸ್ವಲ್ಪ ಜಾಸ್ತಿ ಖಾರವಿರೋದಿಲ್ಲ. ಈಗ ನಾವು ಟೊಮೆಟೊ ಕೂಡ ಸೇರಿಸ್ಕೊಳ್ಳೋಣ. ಈಗ 1 ಚಮಚ ಉಪ್ಪು ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಕೂಡ ಸೇರಿಸ್ಕೊಳ್ಳೋಣ. ಸಣ್ಣ ಉರಿಲಿ ಎಲ್ಲ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನಾವು ಇನ್ನೊಂದು ಸೈಡಲ್ಲಿ ಮ್ಯಾಜಿಕ್ ಪೌಡರ್ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈ ಮ್ಯಾಜಿಕ್ ಮಸಾಲ ಪುಡಿ ಮಾಡಲಿಕ್ಕೆ ನಾವು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀವಿ. ಒಂದು ಚಮಚ ಪೆಪ್ಪರ್ ಹಾಕ್ಕೊಳ್ಳೋಣ, ಕಾಳು ಮೆಣಸು. ಈಗ 1 ಚಮಚ 1 ಟೀ ಸ್ಪೂನು ಮೆಂತ್ಯ ಕಾಳು ಸೇರಿಸ್ಕೊಳ್ಳೋಣ. ಇದನ್ನು ಕೂಡ ಇದ್ರ ಜೊತೆಗೆ ಫ್ರೈ ಮಾಡೋಣ. ಮೆಣಸಿನ್ಕಾಳು ಸ್ವಲ್ಪ ಫ್ರೈ ಆದಮೇಲೆ ಮೆಂತ್ಯಕಾಳು ಹಾಕ್ಕೊಳ್ಳೋಣ. ಈಗ 1 ಟೀ ಸ್ಪೂನ್ ಜೀರಿಗೆ ಕೂಡ ಸೇರಿಸ್ಕೊಳ್ಳೋಣ. ಈಗ ಇದು ಫ್ರೈ ಆಗಿದೆ. ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿಲಿ ಮಾಡ್ಕೋಬೋದು ಅಥವಾ ನೀವು ಕಲ್ಲಲ್ಲಿ ಕುಟ್ಟಿ ಕೂಡ ಪುಡಿ ಮಾಡ್ಕೋಬೋದು. ಕಲ್ಲಲ್ಲಿ ಕುಟ್ಟಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಇದನ್ನು ಹುರಿದುಕೊಂಡ ಮಸಾಲೆನ ಪುಡಿ ಮಾಡ್ಕೊಳ್ಳೋಣ.
ಇಷ್ಟು ಪುಡಿ ಆದರೆ ಸಾಕಾಗುತ್ತೆ. ಈ ಮ್ಯಾಜಿಕ್ ಪುಡಿ ಹಾಕೋದ್ರಿಂದ ಟೊಮೆಟೊ ಗೊಜ್ಜು ತುಂಬ ಚೆನ್ನಾಗಿರುತ್ತೆ, ತುಂಬ ಚೆಂದ ಪರಿಮಳ, ಹಾಗೆ ಟೇಸ್ಟ್ ಕೂಡ. ನೀವೊಮ್ಮೆ ಈ ಪುಡಿ ಯೂಸ್ ಮಾಡಿ ಗೊಜ್ಜು ಮಾಡಿದರೆ ಖಂಡಿತ ವಾರಕ್ಕೆ 2 ಸಲ ಮನೆಯಲ್ಲಿ ಗೊಜ್ಜು ಮಾಡ್ಕೊಳ್ತೀರ ಫ್ರೆಂಡ್ಸ್. ನೀರುಳ್ಳಿ ಟೊಮೆಟೊ ಎಲ್ಲ ಚೆಂದ ಬೆಂದು ರೆಡಿಯಾಗಿದೆ, ಚೆಂದ ಫ್ರೈ ಆಗಿದೆ. ಈಗ ನಾವು ಸ್ವಲ್ಪ ತೆಂಗಿನಕಾಯಿ ತುರಿ ತೆಗೆಸ್ಕೊಳ್ಳೋಣ. ತೆಂಗಿನಕಾಯಿ ಹಾಕ್ಕೊಂಡ್ರೆ ಗೊಜ್ಜು ಒದಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಡೋಣ. ಒಂದಿನ ಗೊಜ್ಜು ಇಟ್ಕೊಂಡು ತಿನ್ಬೋದಾಗುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ ಕೂಡ ನಾವು ಸ್ವಲ್ಪ ಸ್ವಲ್ಪನೇ ತೆಗೆದು ಬಳಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಊಟಕ್ಕೆ ಡಬ್ಬಕ್ಕೆ ಕೂಡ ತೊಗೊಂಡೋಗ್ಬೋದು. ಚಪಾತಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ತೆಂಗಿನಕಾಯಿ ಸ್ವಲ್ಪ ಬೇಯಲಿಕ್ಕೆ ಬಿಡೋಣ. ಸ್ವಲ್ಪ ಉಪ್ಪು ಕಮ್ಮಿ ಇದೆ, ಹಾಕ್ಕೊಳ್ಳೋಣ. ಗೊಜ್ಜು ಚೆನ್ನಾಗಿ ಬೆಂದು ರೆಡಿಯಾಗಿದೆ. ನೀರುಳ್ಳಿ, ಟೊಮೆಟೊ ಹಾಗೆ ತೆಂಗಿನಕಾಯಿ ಕೂಡ ಬೆಂದು ರೆಡಿಯಾಗಿದೆ. ನಾವು ಕೊನೆಯದಾಗಿ ನಾವೀಗ ಮ್ಯಾಜಿಕ್ ಪೌಡರ್ ಮಾಡಿಟ್ಟಿದ್ದೀವಲ್ಲ, ಅದು ಹಾಕಿಬಿಟ್ಟು ಸರ್ವ್ ಮಾಡ್ಕೊಳ್ಳೋಣ. ಇದೇ ಮ್ಯಾಜಿಕ್ ಪೌಡರ್. ನಮಗೆ ಬೇಕಾದಷ್ಟು ಹಾಕ್ಕೊಳ್ಳುವ. ಇದು 2 ಸಲ ಮಾಡ್ಕೋಬೋದು, 2 ಸಲ ಗೊಜ್ಜಿಗಾಗುತ್ತೆ. ನಾನಿಲ್ಲಿ 1.5 ಚಮಚ ಹಾಕ್ಕೊಳ್ತಾ ಇದ್ದೇನೆ. ಈ ಪೌಡ್ರ್ ಹಾಕಿದ ಮೇಲೆ ಜಾಸ್ತಿ ಬೇಯಿಸ್ಕೋಬಾರ್ದು, ಆ ಪರಿಮಳ ಹೋಗ್ಬಿಡುತ್ತೆ. ಈಗ ಒಂದು ಜಸ್ಟ್ ಸ್ವಲ್ಪ ಮಿಕ್ಸ್ ಮಾಡಿ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋಣ. ಈ ಪೌಡ್ರ್ ಹಾಕಿದ ಮೇಲೆ ಭಾಳ ಚೆಂದ ಪರಿಮಳ ಫ್ರೆಂಡ್ಸ್. ರಿಯಲಿ ನೀವು ಮಾಡಿ ಟೇಸ್ಟ್ ಮಾಡಿದಾಗಲೇ ಗೊತ್ತಾಗುತ್ತೆ, ನಾನು ಹೇಳಿದಾಗ ಇದಾಗಲಿಕ್ಕಿಲ್ಲ ನಿಮಗೆ. ಖಂಡಿತ ಒಮ್ಮೆ ನೀವು ಕೂಡ ಮನೇಲಿ ಮಾಡಿ ಈ ಥರ ಗೊಜ್ಜು ಖಂಡಿತ ಎಂಜಾಯ್ ಮಾಡ್ತೀರಾ. ಸ್ಪೆಷಲಿ ಈ ಮ್ಯಾಜಿಕ್ ಪೌಡ್ರ್ ಹಾಕಿ ಈ ಟೊಮೆಟೊ ಗೊಜ್ಜು ಮಾಡಿ ನಿಮಗೆ ನಿಜವಾದ ಟೇಸ್ಟ್ ಸಿಗುತ್ತೆ. ಈಗ ನಾವು ಸರ್ವ್ ಮಾಡ್ಕೊಳ್ಳೋಣ.
ರುಚಿಯಾದ ಟೊಮೆಟೊ ಗೊಜ್ಜು ರೆಡಿಯಾಗಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ ಹಾಗೆ ಬಿಸಿ ಬಿಸಿ ಅನ್ನದ ಜೊತೆ ನೀವು ಒಮ್ಮೆ ಮಾಡಿ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಹೊಸಬರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thanks for watching.